ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ swathi infowithswathi ಚಾನಲ್ಗೆ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಸೊ ನಾನು ನಿಮಗೆ ಪ್ರೀವಿಯಸ್ ವಿಡಿಯೋದಲ್ಲಿ ration card ಬಗ್ಗೆ ಏನೆಲ್ಲ ಡಾಕ್ಯುಮೆಂಟೇಶನ್ಸ್ ಬೇಕು, ಏನೆಲ್ಲ ತಯಾರಿಗಳನ್ನ ಮಾಡ್ಕೋಬೇಕು ಅಂತ ಹೇಳಿ ತಿಳಿಸ್ಕೊಡ್ತೀನಿ ಅಂತ ಹೇಳಿದೆ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ರೇಷನ್ ಕಾರ್ಡ್ಗೆ ಡಾಕ್ಯುಮೆಂಟೇಶನ್ಸ್ಗಳು ಏನೇನು ಬೇಕು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಬೇಸಿಕ್ ಆಗಿ ಈ ಮೂರು ಡಾಕ್ಯುಮೆಂಟ್ ಇದ್ರೆ ಸಾಕು, ರೇಷನ್ ಕಾರ್ಡ್ಗೆ ನೀವು ಅರ್ಜಿನ ಸಲ್ಲಿಸಬಹುದಾಗಿದೆ. ಸೊ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದಿರೆ ಕೊನೆವರೆಗೂ ನೋಡಿ, ಯಾಕಂದ್ರೆ ತುಂಬಾ ಇಂಪಾರ್ಟೆಂಟ್ ವಿಡಿಯೋ. ಹಾಗೇನೆ ರೇಷನ್ ಕಾರ್ಡು ಹೊಸದಾಗಿ ಅಪ್ಲೈ ಮಾಡಬೇಕು ಅಂತ ಕಾಯ್ತಾ ಇರೋರಿಗೆ ಒಂದೊಳ್ಳೆ ವಿಚಾರ ಆಗಿರುತ್ತೆ. ಸೊ BPL card ಹೋಲ್ಡರ್ಗಳಿಗೆ ಈಗ ಅಪ್ಲೈ ಮಾಡ್ಲಿಕ್ಕೆ ಅವಕಾಶನ ಕೊಡ್ತಾ ಇರುವಂತದ್ದು ಇದೇ 1ನೇ ತಾರೀಕು, ಏಪ್ರಿಲ್ 1ನೇ ತಾರೀಕಿಂದ. ಸೊ ಈಗ ಅಫ್ಕೋರ್ಸ್ ಶುರು ಮಾಡಿದ ತಕ್ಷಣ ಏನು ಅಪ್ಲಿಕೇಶನ್ಸ್ನ ಹಾಕ್ಲಿಕ್ಕೆ ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ಹೇಳೋದು ಬಹಳ ದೊಡ್ಡ ಒಂದು ವಿಚಾರ. ಸರ್ಕಾರದ್ದು ಏನೇ ಮಾಡಿದ್ರು ಎಲ್ಲಾದ್ರೂ ಒಂದು ಏನಾದ್ರೂ ಒಂದು ತೊಂದರೆ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಎಷ್ಟೋ ಕೋಟ್ಯಾಂತರ ಜನ ಒಂದೇ ಸತಿಗೆ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಹೇಳಿದಾಗ ಸರ್ವರ್ ಡೌನ್ ಆಗೋದು ಸರ್ವೇ ಸಾಮಾನ್ಯ. ಹಾಗಾಗಿ ಫಸ್ಟೇನೆ ನಾವು ಡಾಕ್ಯುಮೆಂಟ್ಸ್ಗಳನ್ನ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಈಗ ನಮ್ಗೆ ಈಸಿ ಆಗ್ಬಿಡುತ್ತೆ. ನೋಡಿ, 75% ಅಷ್ಟು ಪ್ರೀವಿಯಸ್ ಏನು ಹಳೆ ಯಾರ್ಯಾರೆಲ್ಲ ration card ಹಾಕಿದ್ದಾರೆ ಅವ್ರದ್ದು ಆಲ್ಮೋಸ್ಟ್ ಇವಾಗ ಕ್ಲಿಯರ್ ಆಗೋಗಿದೆಯಂತೆ. ಸೊ ಇನ್ನ ಶುರು ಮಾಡ್ಕೊಂತಾರೆ ಹೊಸ ರೇಷನ್ ಕಾರ್ಡ್ನ ಅಪ್ಲೈ ಮಾಡೋದಕ್ಕೆ. ration card ಇದ್ರೆ ಅನ್ನಭಾಗ್ಯ ಆಗಿರ್ಬೋದು, gruhalakshmi ಆಗಿರ್ಬೋದು, ಬಹಳಷ್ಟು ಲಾಭಗಳು ಇರುವಂತದ್ದು ಅಲ್ವಾ. ಸೊ ಇವಾಗ ಮೂರು ಡಾಕ್ಯುಮೆಂಟ್ಗಳು ಏನೇನು ಅಂತ ಹೇಳಿ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ನೀವೇನ್ ಮಾಡ್ಬೇಕು ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಇರುವಂತ ವಿವರಗಳು ಏನಿದೆ ಅದು ನಿಮ್ಮ ಕರೆಕ್ಟಾಗಿ ಡಾಕ್ಯುಮೆಂಟ್ಸ್ ಮ್ಯಾಚ್ ಆಗಬೇಕು. ನಿಮ್ಮ ಹೆಸರಾಗಿರ್ಬೋದು, ಫೋನ್ ನಂಬರ್ ಆಗಿರ್ಬೋದು, ಕರೆಂಟ್ ಅಡ್ರೆಸ್ ಆಗಿರ್ಬೋದು, ಎಲ್ಲಾನು ಕರೆಕ್ಟ್ ಆಗಿರ್ಬೇಕು, ಓಕೆನಾ. ಆಧಾರ್ ಕಾರ್ಡಲ್ಲಿ if in case mistake ಇದೆ ಅಂತ ಹೇಳಿದ್ರೆ ಫಸ್ಟ್ ಪಾಯಿಂಟ್ ಅಲ್ಲೇ ರಿಜೆಕ್ಟ್ ಆಗೋಗುತ್ತೆ. ಸೊ ಆಮೇಲೆ ಆಧಾರ್ ಕಾರ್ಡಲ್ಲಿ ಒಂದು ಫೋನ್ ನಂಬರ್ನ ಕೊಟ್ಟಿರ್ತೀರಾ, ಈ ಫೋನ್ ನಂಬರು ಮತ್ತೆ ನೀವು ಇವಾಗ ಯೂಸ್ ಮಾಡ್ತಾ ಇರುವಂತ ಫೋನ್ ನಂಬರು ಎರಡು ಆಕ್ಟಿವ್ ಅಲ್ಲಿ ಇರಬೇಕು, ಕರೆಕ್ಟಾಗಿ ಲಿಂಕ್ ಆಗಿರ್ಬೇಕು. ಬ್ಯಾಂಕ್ಗೆ ನಿಮ್ಮ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿರ್ಬೇಕು, ಹಾಗೇನೆ ಪಾನ್ ಕಾರ್ಡ್ನ ಲಿಂಕ್ ಮಾಡಿರ್ಬೇಕು. ಸೊ ಇದು ಬೇಸಿಕ್, ಸೊ ಬೇಸಿಕ್ ಆಗಿರ್ಬೇಕು. ಹಾಗೇನೆ eKYC compulsory ಆಗಿರ್ಬೇಕು. ಆಧಾರ್ ಸೀಡಿಂಗ್ ಅಂತ ಏನ್ ಕರಿತೀವಿ ಇದು ಕೂಡ ಆಗಿರ್ಬೇಕು. ಸೊ ಫಸ್ಟೇನೆ ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮ್ಗೆ ಅಪ್ಲಿಕೇಶನ್ ರಿಜೆಕ್ಟೇ ಆಗೋದಿಲ್ಲ, ಮುಂದೆ ಬರುವಂತ ಸೌಲಭ್ಯ ಸೌಕರ್ಯಗಳು ನಿಮ್ಗೆ ಸಿಗ್ತಾ ಹೋಗುತ್ತೆ. ಸೊ ಇವಾಗ ರೂಲ್ಸ್ನ ನೋಡ್ಕೊಬಿಡೋಣ. ಸೊ ನೀವು ಕರ್ನಾಟಕದ ನಿವಾಸಿ ಆಗಿರ್ಬೇಕು, ಬೇರೆ ಕಡೆಯಿಂದ ಬಂದು ಇಲ್ಲಿ ಸೆಟ್ಲ್ ಆಗಿದ್ರೆ ಆಗೋದಿಲ್ಲ. ಸೊ ಇಷ್ಟು ವರ್ಷದಿಂದ ನೀವು ಕರ್ನಾಟಕದಲ್ಲೇ ಇರ್ಬೇಕಾಗತ್ತೆ, ಕರ್ನಾಟಕದ ನಿವಾಸಿ ಆಗಿರ್ಬೇಕು. ಹಾಗೇನೆ ಹೊಸದಾಗಿ ರೇಷನ್ ಕಾರ್ಡ್ನ ಹಾಕ್ತಾ ಇರುವಂತವ್ರು ಯಾರ್ಯಾರಿಗೆ ಅಂತ ಹೇಳಿದ್ರೆ ಇವಾಗ ಹೊಸದಾಗಿ ಮದ್ವೆ ಆಗಿರ್ತಾರೆ ನೋಡಿ, ಅಂತವ್ರಿಗೆ ಅವಕಾಶನ ಕೊಡ್ತಾ ಇರುವಂತದ್ದು. ಹೊಸ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿರುವಂತವ್ರಿಗೆ ರೇಷನ್ ಕಾರ್ಡು ಇವಾಗ ಮಾಡ್ಬೋದು. ಒಂದು ಮನೆಯಿಂದ ಸಪ್ರೇಟ್ ಆಗಿರ್ತಾರೆ ಅಂತ ಹೇಳಿದ್ರೆ ಫ್ಯಾಮಿಲಿಯಿಂದ ಇವರು ಇಂಡಿವಿಜುವಲ್ ಆಗಿರ್ತಾರಲ್ವಾ, ಸಪ್ರೇಟ್ ಆಗಿರ್ತಾರೆ ಗಂಡ ಹೆಂಡತಿರು, ಅಂತವ್ರು ಹೊಸ ರೇಷನ್ ಕಾರ್ಡ್ನ ಹಾಕ್ಬೋದು. ಹೊಸದಾಗಿ ಮದ್ವೆ ಆಗ್ತಾ ಇದಾರಲ್ಲ, ಮದ್ವೆ ಆಗಿರ್ತಾರಲ್ಲ, ಅಂತವ್ರು ರೇಷನ್ ಕಾರ್ಡ್ನ ಹಾಕ್ಬೋದು. ಇಂಥವ್ರಿಗೆ ಮಾತ್ರ ಅವಕಾಶನ ಕೊಡ್ತಾ ಇರುವಂತದ್ದು, ಎಲ್ಲರಿಗೂ ಅವಕಾಶ ಇಲ್ಲ. ಸೊ ಇದೊಂದು ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಇವಾಗ ನಾನೇನೋ ಹಾಕ್ಬೇಕು, ನಾನೇನೋ ಹೊಸದಾಗಿ ಮನೆ ಖಾಲಿ ಮಾಡ್ಕೊಂಡು ಬೇರೆ ಏರಿಯಾಗಿ ಬಂದಿದ್ದೀನಿ, ನನ್ನ ration card ಎಕ್ಸ್ಪೈರಿ ಆಗ್ಬಿಟ್ಟಿದೆ, ಈ ರೀತಿ ನೀವು ಹಾಕ್ತೀನಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆಗೋದಿಲ್ಲ, ರಿಜೆಕ್ಟ್ ಆಗುತ್ತೆ. ಹೊಸದಾಗಿ ಮದ್ವೆ ಆಗಿರೋರಿಗೆ ಮಾತ್ರ ಅವಕಾಶನ ಕೊಟ್ಟಿರುವಂತದ್ದು. ಹಾಗೇನೆ ನೀವು ಬಿಲೋ ಪಾವರ್ಟಿ ಲೈನ್ ಅಂತ ಹೇಳಿದ್ರೆ ಇವಾಗ ನಾವು ಆದಾಯ ಪ್ರಮಾಣ ಪತ್ರ ಕೂಡ ಇದಕ್ಕೆ ಸಬ್ಮಿಟ್ ಮಾಡಬೇಕಾಗುತ್ತೆ. ಸಬ್ಮಿಟ್ ಮಾಡಿದಾಗ ನಮ್ಮ ಸೋರ್ಸ್ ಆಫ್ ಇನ್ಕಮ್ 1.5 ಲಕ್ಷಕ್ಕಿಂತ ಮೇಲೆ ಇರಬಾರ್ದು, ಓಕೆನಾ? ಸೊ ಇದು BPL card ಹೋಲ್ಡರ್ಸ್ಗಳಿಗೆ ಇದೇ ಬರುವಂಥದ್ದು. ನಿಮ್ಮ ಆದಾಯ ಎಲ್ಲಿ ಜಾಸ್ತಿ ಇದ್ದಾಗ ನಿಮ್ಗೆ BPL ಅವಕಾಶಗಳು ಸಿಗೋದಿಲ್ಲ, ನೀವು APL ಆಗ್ತೀರಾ. 1.5 ಲಕ್ಷಕ್ಕಿಂತ ಒಳಗಡೆ ನಿಮ್ಗೆ ಇನ್ಕಮ್ ಇದೆ ಅಂತ ಹೇಳಿದ್ರೆ, ಅಂದ್ರೆ ವರ್ಷಕ್ಕೆ ನಿಮಗೆ ಮಾತ್ರ BPL card ಸಿಗ್ತಾ ಇರುವಂಥದ್ದು. ಸೊ ಹಾಗೇನೆ ನೋಡಿ, 1.5 ಲಕ್ಷ ಅಂತ ಹೇಳಿದೆ ನಾನು. ಆಕ್ಚುಲಿ 1 ಲಕ್ಷಕ್ಕೆ ಕಟ್ ಡೌನ್ ಮಾಡಿದ್ದಾರೆ. ಬಟ್ ಯೂಶಲಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ BPLಗೆ 1 ಲಕ್ಷ ಅಂತಾರೆ, 1.5 ಲಕ್ಷ ಅಂತಾನೆ ಹೇಳೋದು. ಬಟ್ ಈಗ ಹೊಸದಾಗಿ ಬಂದಿರುವಂತದ್ದು 1 ಲಕ್ಷದ ಒಳಗೆ ನಿಮ್ಮ ವರ್ಷದ ಆದಾಯ ಇರ್ಬೇಕಂತೆ ನೋಡಿ. ಸೊ ಒಂದು ವರ್ಷದೊಳಗಡೆ ಆದಾಯ ಕಮ್ಮಿ 1 ಲಕ್ಷ ಇರಬೇಕು ನಿಮಗೆ. ಸೊ ಅವಾಗ ಮಾತ್ರ ನಿಮಗೆ BPL ration ಕಾರ್ಡ್ನ ಕೊಡ್ತಾರೆ. ಲಾಸ್ಟ್ ಟೈಮು ನಾವು ವಿಡಿಯೋಗಳನ್ನ ಮಾಡಿ ಹೇಳಿದ್ದೆ, ತುಂಬಾ ಸ್ಕ್ಯಾಮ್ ಮಾಡಿದ್ದಾರೆ ಈ ಸಲ. ಏನು gruhalakshmi, ಗೃಹ ಜ್ಯೋತಿ ಯೋಜನೆಗಳಿಗೆ ಬೇಕು ಅಂತ ಹೇಳಿ ಜನ ತುಂಬಾ ಮಿಸ್ಯೂಸ್ ಮಾಡ್ಕೊಂಡಿದ್ರು. ಹಾಗಾಗಿ ಆಮೇಲೆ ವೈಟ್ ಬೋರ್ಡ್ ಕಾರ್ಡ್ ಇರಬಾರ್ದು, ಸ್ವಂತ ಮನೆ ಇರಬಾರ್ದು, ಈ ತರ ರೂಲ್ಸ್ ಎಲ್ಲ ಇತ್ತು ನಿಮಗೆಲ್ಲ ನೆನಪಿದ್ರೆ. ಸೊ ಅದನ್ನೆಲ್ಲ ಕಟ್ ಡೌನ್ ಮಾಡಿ ಈ ಸತಿ ಕರೆಕ್ಟ್ ಆಗಿರೋರಿಗೆ, ನ್ಯಾಯವಾಗಿರೋರಿಗೆ ಕಾರ್ಡ್ನ ಕೊಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿರೋದ್ರಿಂದ ಈ ರೀತಿ ಸ್ವಲ್ಪ ಸ್ಟ್ರಿಕ್ಟ್ ರೂಲ್ಸ್ನ ತಗೊಂಡ್ ಬರ್ತಾ ಇದ್ದಾರೆ. ಸೊ ಇದಿಷ್ಟು ವಿಚಾರ. ಆದ್ರೆ ಡಾಕ್ಯುಮೆಂಟ್ಸ್ಗಳು ಆಧಾರ್ ಕಾರ್ಡ್ ಇಟ್ಕೊಳ್ಳಿ, ನಿಮ್ಮ ಆದಾಯ ಪ್ರಮಾಣ ಪತ್ರ, ಹಾಗೆ ನಿಮ್ಮ ಜಾತಿ ಪ್ರಮಾಣ ಪತ್ರ, ಸೊ ಹಾಗೇನೆ ನಿಮ್ಮ ಅಡ್ರೆಸ್ ನಾನು ಹೇಳಿರೋ ಹಾಗೆ ಕರೆಕ್ಟಾಗಿ ಇಟ್ಕೊಳ್ಳಿ, ಬ್ಯಾಂಕ್ ಡೀಟೇಲ್ಸ್ ಕರೆಕ್ಟಾಗಿ ಇಟ್ಕೊಳ್ಳಿ, ಫೋನ್ ನಂಬರ್, ಇದಿಷ್ಟಿದ್ರೆ ಸಾಕು, ನೀವು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು ಡಾಕ್ಯುಮೆಂಟ್ಸ್, ಸರಿನಾ? ಹಾಗೇನೆ ಎಲ್ಲಿ ಹೋಗಿ ಸಲ್ಲಿಸಬೇಕು ಅಂತ ಹೇಳಿದ್ರೆ ಗ್ರಾಮವನ್ನು ಬೆಂಗಳೂರು ಒನ್ನಲ್ಲಿ ಸಲ್ಲಿಸ್ಬೋದು. ಸೊ ಎನಿವೇಸ್ ಆನ್ಲೈನ್ ಅಲ್ಲಿ ಬಿಟ್ಟೇ ಬಿಡ್ತಾರೆ. ಆನ್ಲೈನ್ ಅಲ್ಲಿ ಬಿಟ್ಟಾಗ ಅದನ್ನ ಹೇಗೆ ಹಾಕೋದು ಅಂತ ಹೇಳಿ ನಾನು ನಿಮಗೆ ಮಾಡಿ ತೋರಿಸ್ತೀನಿ, ಅಪ್ಲಿಕೇಶನ್ ಹಾಕೋದನ್ನ ತೋರಿಸ್ತೀನಿ. ಆನ್ಲೈನ್ ಅಲ್ಲಿ ಪಕ್ಕಾ ಸರ್ವರ್ ಡೌನ್ ಆಗುತ್ತೆ, ನಿಮ್ಗೂ ಗೊತ್ತು ನನಗೂ ಗೊತ್ತು. ಸೊ ಬೇಸಿಕ್ ಆಗಿ ನೀವೇನ್ ಮಾಡಿ ಅಂತ ಹೇಳಿದ್ರೆ 1ನೇ ತಾರೀಕು ಹೋಗಿ ಕರ್ನಾಟಕವನ್ನು, ಬೆಂಗಳೂರನ್ನು, ಗ್ರಾಮವನ್ನು ಎಲ್ಲಿ ನಿಮ್ಗೆ ಕೇಂದ್ರಗಳಿರ್ತವೆ ಅಲ್ಲಿಗೆ ಹೋಗಿ ಅಪ್ಲಿಕೇಶನ್ ಹಾಕೋದು ಬೆಸ್ಟು. ಯಾಕಂದ್ರೆ ಸರ್ವರ್ ಡೌನ್ ಇದ್ದಾಗ ಕಾದು ಕಾದು ಮತ್ತೆ ಅದು ವರ್ಕೌಟ್ ಆಗೋದಿಲ್ಲ. ಸೊ ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಕ್ವಿಕ್ ಆಗಿ ಹೇಳಿರುವಂತ ಡಾಕ್ಯುಮೆಂಟ್ಸ್ಗಳನ್ನ ರೆಡಿ ಮಾಡ್ಕೊಳ್ಳಿ. 1ನೇ ತಾರೀಕಿಂದ ration card ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅಂತ ಹೇಳಿ ಅವಕಾಶನ ಕಲ್ಪಿಸ್ಕೊಡ್ತಾ ಇದೆ ಸರ್ಕಾರ. ಸೊ ನಿಮ್ಗೆ ವಿಡಿಯೋ ಹೆಲ್ಪ್ ಆಗಿದೆ ಅಂತ ಭಾವಿಸ್ತಾ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.